हगलो डे रात्री बंतन तंजी रात्र मुगद्रगले अलवा नंजी हगलो डे रात्रि बंतन तंजी रात्रे मुगद्रगले अलवा नंजी रात्रि बीत हगले बतु हो मल्ली बरोद कलवा नंजी ಸೋ ಸೋ ಗಂಜಿ ಗಂಜಿ ನಾನೇ ಇದಕ್ಕೆ ಕೊರಿಯೋಗ್ರಾಫರ್ ಅಂದ್ರೆ ಸಾಂಗ್ ಶೂಟ್ ಮಾಡಿದವನು ಇದಕ್ಕೆ ಯಾರ ಡ್ಯಾನ್ಸ್ ಇಲ್ಲ ದರ್ಶನ್ ಅವ್ರನ್ನ ನಾಲ್ಕು ಗಂಟೆಗೆ ಚಾಮುಂಡಿ ಬೆಟ್ಟದ ಮೇಲೆ ಕಟ್ಟೆ ಮೇಲೆ ಕೂರಿಸಿ ಹಗಲು ಓಡತ್ತೆ ರಾತ್ರಿ ಬಂತನ್ ತಂಜಿ ಇಷ್ಟೇ ಆಡಿಸಿದ್ದು ಅವ್ರ ಅಲ್ಲೇ ಕೂತಿದ್ದಾರೆ ಕ್ಯಾಮ್ರಾನು ಅಲ್ಲೇ ಇದೆ ರಾತ್ರಿ ಆರು ಮುಕ್ಕಾಲ್ ಏಳು ಗಂಟೆ ಆಗೋ ತನಕ ಶಾರ್ಟ್ ವೇಟಿಂಗ್ ಹಗಲೋಡತ್ತೆ ರಾತ್ರಿ ಅಂದ ತಕ್ಷಣ ರಾತ್ರಿ ಆಗ್ಬಿಡ್ಬೇಕು ಹಗಲೋಡತ್ತೆ ರಾತ್ರಿ ಬಂತಿ ಈ ಗ್ರಾಫಿಕ್ ಅಲ್ಲೆಲ್ಲ ಮಾಡಿಲ್ಲ ನಾವು ಅಷ್ಟು ಸೂಕ್ಷ್ಮತೆ ಅಂದ್ರೆ ಹಂಗೆ ಆಗಬೇಕು ಅನ್ನೋದು ಇರ್ಬೇಕು ಇಲ್ಲ ಅವ್ರು ಎಷ್ಟು ಚೆನ್ನಾಗಿ ಬರೀತಾರೆ ಅಂದ್ರೆ ಡಿ ಪಿ ರಾಜರತ್ನಂ ಅವರು ಈ ರಾಜರತ್ನಂ ಅವರು ಒಂದೇ ಒಂದು ಸಣ್ಣ ಕತೆ ಹೇಳ್ಬಿಡ್ತೀನಿ ರಾಜರ ಮನೆಯಲ್ಲಿ ಈ ಹೂವಕ್ಕೆ ತೋಟ ಇತ್ತಲ್ಲ ಅಲ್ಲಿ ಹೂವ ತೆಗಿಯುವ ಕೆಲಸ ಸ ಮಲ್ಲಿಗೆ ಹೂವುಗಳೆಲ್ಲ ಕಿತ್ಕೊಂಡ್ಬಂದು ರಾಶಿ ಮಾಡಿ ಅದನ್ನ ತೊಗೊಂಡ್ಬಂದು ರಾಜನ ಕೊಟ್ಟರೆ ರಾಜ ಬೇಷ್ ಅಂತೇಳಿ ಆ ಮಲ್ಲಿಗೆನೆ ರಾಜ ರಾಣಿಗೋ ಇಲ್ಲ ದೇವರಿಗೋ ಯೂಸ್ ಮಾಡ್ತಿದ್ದೆ ಒಂದ್ಸಲ ಹೂವು ಕಿತ್ಕೊಂತ ಕೇಳ್ತಾ ಇದ್ರೆ ಕೇಳ್ತಾ ಇದ್ರಂಗೆ ಒಂದು ಸ್ವಲ್ಪ ನಾನು ಕ ತಗೊಂಡ್ರೆ ಹೆಂಗಿರುತ್ತೆ ಇದನ್ನ ಈ ಪ್ಲೀಸ್ ಇರೋ ರಾಜನ್ ಕೇಳೋಣ ಹಂಗೆ ಕಳ್ತನ ಮಾಡೋಕ್ಕಾಗಲ್ವಲ್ಲ ಅಂತೇಳಿ ಬುಟ್ಟಿ ತೊಗೊಂಡೋಗಿ ರಾಜನ್ಗೆ ರಾಜ ಒಂದೊಂದು ಸಣ್ಣ ಏನೋ ಒಂದು ಬಗ್ಸೆ ಹೂವು ಕೊಡಿ ನಾನು ಹೆಂಡ್ತಿಗೆ ತಗೊಂಡು ಪ್ಲೀಸ್ ಏಯ್ ಅದಕ್ಕೆ ಏನಪ್ಪ ಆ ಹೂವು ತಗೊಂಡು ಅಲ್ಲಿ ಎರಡು ಕೈಲಿ ಹಿಂಗೆ ಓಡ್ತಾರೆ ಹೆಂಡ್ತಿ ಕೊಡೋದಕ್ಕೆ ಜೋರು ಮಳೆ ಅಲ್ಲೆಲ್ಲೋ ಒಂದು ಹೊಂಡ ಹೊಂಡದಲ್ಲಿ ಆ ನೀರಲ್ಲಿ ಕಾಲಿಟ್ಬಿಟ್ಟು ಬುದೋಗ್ತಾರೆ ಅಲ್ಲಿ ಬಿದ್ದರೆ ಹೂವು ಎಲ್ಲ ನೀರ್ ಬಿದ್ದೋಗುತ್ತೆ ಕೊಚ್ಚೆ ನೀರಲ್ಲಿ ಆದರೂ ಬಿಡಲ್ಲ ಅವರು ಮಳೆ ಬರ್ತಾ ಇದೆ ಆ ಹೂವನ್ನೆಲ್ಲ ಪಾಪ ಒಂದೊಂದೇ ಬಿಡಿಸಿ ಎಲ್ಲನೂ ತಿರ್ಗ ಮಾಡಿ ಕೈ ತೊಗೊಂಡು ಓಡ್ತಾರೆ ಮನೆ ಮುಂದೆ ಮಳೆ ನಿಂತಿದೆ ಮನೆ ನೋಡ್ತಾರೆ ಮನೆಯಿಂದ ದೊಡ್ಡ ಕಾಮನ ಬಿಲ್ ಬಂದಿದೆ ಬಹಳ ಖುಷಿ ಅವ್ರಿಗೆ ನಾನು ನಿಂತಿ ಎಷ್ಟು ಸಂತೋಷ ಪಡ್ಬೋದು ಈ ಒಂದು ವಾತಾವರಣದಲ್ಲಿ ಅಂತ ಈ ಬ್ಯಾಂಬೂಲ್ ಹಾಕಿರೋ ಗೇಟ್ ಅಲ್ವಾ ಆ ಗೇಟ್ನ ಓಪನ್ ಮಾಡಿ ಒಳಗೆ ಓಡೋಗಿ ನಂಜಿ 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 ಅಂತ ಬಾಗಿಲು ಬಡಿತಾರೆ ಹೊಡಿತಾರೆ ಅವಳು ಬರ್ತಾನೆ ಇಲ್ಲ ಅವಳು ಯಾಕೆ ಇವಳು ಬರ್ತಾ ಇಲ್ಲ ಅಂತೇಳಿ ಹಂಗೆ ನೋಡ್ತಾರೆ ಮನೆ ಬೀಗ ಹಾಕಿದೆ ಅವಳ ಸತ್ತ ಯಾವುದೋ ಕಾಲ ಆಗಿದೆ ಅಲ್ಲಿ ಅವರು ಕಣ್ಣಲ್ಲಿ ನೀರು ಹಾಕೊಂಡು ಆ ಮಲಿಗೆನೆಲ್ಲ ತಗೊಂಡೋಗಿ ಎತ್ ಕಡೆ ಅವಳ ನೆನಪಲ್ಲಿ ಅವಳ ಸಮಾಧಿ ಎತ್ಲಿದೆ ಅಲ್ಲಿ ಹಾಕ್ತಾರೆ ಅದು ಯಾರಾದರೂ ಈ ರೇಂಜ್ಗೆ ಒಂದು ಹೆಂಡ್ತಿನ ಪ್ರೀತಿಸೋದು ಆಮೇಲೆ ಆ ನೆನಪುಗಳಲ್ಲೇ ಅವ್ರು ಜೀವನ ಮಾಡ್ತಾ ಇದ್ದಾರೆ ಮತ್ತೆ ಬರ್ತಾಳೆ ಅನ್ನೋದು ಅದಕ್ಕೆ ಅವ್ರು ಹೇಳಿದ್ರು ಹಗಲೋಲತ್ತೆ ರಾತ್ರಿ ಬಂತಂದು ತಂಜ್ಬೇಡ ರಾತ್ರಿ ಮುಗಿದ್ಮೇಲೆ ಹಗ್ ಬಂದೇ ಬರ್ತೆ ನೀನು ಬಂದೇ ಬರ್ತೀಯ ಅದೇ ನನ್ ಗಂಜಿ ಅಂತಾರ ಅವರು ಇಲ್ಲಿ ತನ್ಕೋ ಎಲ್ರು ಕೆಲವರು ಮತ್ತೆ ಹುಟ್ಟು ಬರ್ತಾರೆ ಅನ್ನೋ ಆಸೆಲೇ ಇರ್ತಾರೆ ನಮ್ಮ ರಾಜನ ಅದೇ ತರ ಬರಬೇಕು ಅನ್ನೋ ನಮ್ಮ ಆಸೆ ಅದಾಗಲ್ಲ ಒಂದ್ಸಲಿ ಲೈಟ್ ಆಫ್ ಮಾಡಿದ್ಮೇಲೆ ಅದೆಲ್ಲ ಅರ್ಥ ಆದ್ಮೇಲೆ ಚಾನ್ಸ್ ಥ್ಯಾಂಕ್ ಯು